ಗೆಚು ಅದನಷ್ಟೇ మన ದೊಂಬೆ ಕನ್ಬಿಡಿ ಪ್ರಾಯರೇನ ಕೆಲಸ ಉಭಯ ವಿಷಯಕ್ಕೆ ఒక ಯಾವತ್ತು ಆಗಲೇ ಉತ್ತಮ 말미암아 ಕಾರಣದಿಂದ మన ಗೋವಿ ಕನ್ಬಿಡಿ ಒಂದು ನನ್ನ ಕಷ್ಟಪಡಿ ತಿರುಚು죠 ಅರೇ ಇプル್ ಮನ ಸ್ವರದಿ ಮಾನೆದು ಗುಡಿ ತರ ಐಚಾದು ತಟ್ಟಿ ತೋತೆ ಮನ ರಾಷ್ಟ್ರದ ಅಲ್ಲಿ ತಮವೆಂ ಜೊತೆ ಮರಕಾರ್ಡ್ ಲೋನ್ ಇದೆ ಮನ ರೋಡ್ ಸಾಕ್ಷಿನ ಲೂ ಇದೆ ಸೋರೆ ಈಗ 10000 ಇದೆ ಇಷ್ಟೊಂದು ತಮವೆಂ ಮಾಡಿದ್ರೆ 10000 ಇದೆ ರೋಡ್ ಕಣ್ತೆ 10000 ಇದೆ ಅಂದ್ರೆ 30% ಕೊಡ್ತಾರೆ ತಮವೆಂ ತagitare ಮೀಕ್ ಫೈರೆಕ್ಷನ ಈಗ ಈಗ ಏಕೋ ಏನಿ ಬಿಚ್ಚಿಸಿಲ್ಲ ಅಂತಿಗೆ ವಿಷಯ ಬಿಸ್ತ ಮರ ತಾ ಪ್ರಬೋಧ ಅಂತ ಒಳ್ಳೆ ಇಷ್ಟವಂತೆ ಇತ್ತು ಕಸಂತ ರೆಟೇ ಫಸ್ಟ್ನಾರ್ ಏನಿಕ ಈಗ ಮೂರಾರೆ ಅಂತರೂರ ಅದಕ್ಕೆ ಪಾರ್ಟಿಕ್ಕೆ ಪಣಿ ಗುಡ್ಜ್ ಬಾರೆ ಅಂತ ಮರ ಪರಿಗತಿ ಸಮಿತೆ ಪೆಚೋರೆ ಯಾವ ದೊಡ್ಡಪರಕ್ಕೆ ಕೋಟಿ ಇದೆ ಅದು ತಿಳ್ಕೊಂಡೆ. ಅದೇ ಹಣವಂತ ಸದಸ್ಯರ ಮೊಬೈಲ್ ನಂಬರ್ ಎಲ್ಲೋಕ್ಕೆ ಬಂದಿದೆ. ಅದೇ ನಾವು ಕಾರ್ಯದೃಷ್ಟಿ ಆಗ್ಬಿಟ್ಟಿ ತಪ್ಪೋಣ ಸರ್ವೆಟ್ ಆಯ್ತು. ಈ ಬಂಡಿ ರೆಜಿಸ್ಟರ್ ಆಗ್ಬಿಟ್ಟಿ ನಾನು ಬಂಡಿ ಸಮಿತೆ ಶುಸ್ par ಸಮಿತೆ ಎಕ್ಸಿಕ್ಯೂಟಿವ್ ಬೋರ್ಡ್ ಬಂಡಿ ಬನ್ ಕೂಡ ನಮ್ಮ ಅದ್ಭುತ ಕಾರ್ಯ ಕೂಡ ಅಂತ ಜಗಳサイン ಮಾಡ್ತೀನಿ. ಕರೆಕ್ಟ್ ಇವತ್ತು ಇದುಡ್ ಇಟ್ಕೋರೆ ಏತದ ವಾ ಕಾಪ್ ಮಾಡ್ತೀಸೋ ಅಲ್ಲಿ ಕೂಡ ರಿಮೈಂಡ್ ಫಿಲ್ ಮಾಡ್ತೀಸೋ

ಎಲ್ಲಾ ಟೋಟಲ್ ಕಾಬೆಟಿ ಮಾಂಡೇ ಮಂಡೇ ಮಾಡ್ತಾರೋಕ್ಕೆ ಮಂಡೆ ಮಾಡ್ತಾರೆ ಮಾಂಡೆಗಳ ಒಟ್ಟೂ ವಿತಾ ಮಂಡೆಗಳ ಉತ್ತರ ತುಂಬಾ ಹಾಗೆ ಇತ್ತು ಆ ಮಜರ್ ಬಾರ್ಡರ್ ರವರಂತ ಬಂಡೆಗಳ ಸುತ್ತಲಿ ತಪ್ಪುಗಳು ಬಿಡದೆ ಒಟ್ಟೂ ಬೀರುಟಾಗ್ ದ ಉತ್ಸಾಹ ಕರೆದಿ ಅಂದ್ರೆ ಹಿಂದೂರು ಬೇರೆ ಗಾದು ಬೆಮ್ಮ ಸಿಪ್ರೋಸ್ ಅಂತಕೊಂಡರೆ ಬಹಳ ದಿಸ್ಪಾಯ್ಟ್ ಜಾಲೋಯನಂ ಸ್ಫರಿ ನಾನು ಬಹು ವಂದನೆ ಚಮಸೈ ಶಾಪ್ಸು ಭವ ಚಮಸೌ ಅವಡೆ ಕುನಿ ಬಲಿ ಗುರಿಯೆ ಅಂತ ಕಟ್ಟಿ ಇದನ್ನ ನಡತೆ पर गवर्नमेंट और बच्चे ठाकुर और सार्वजनिक लिए तो ट्रेनिंग ग्रिड बिल्ड टाइम पर है दोनों अलग-अलग है 16 तारीख को पड़ा इनका 15 है बैलेंस का हो जो दाय दाय तो बात सी नहीं हां पूरे पे इनका 19 पे जेट जैसा वैसा बी के बिल बैठ लूट से लूट पे बैठते 5 लाख जो సరిపోతే ఐదు లక్షలు వస్తుంది మాకు సేపు పండుగ దాదాపు నలభై లక్షలు వచ్చాయి తొంభై లక్షలు వస్తుంది లక్షలు వచ్చింది అది మళ్ళీ ముఖ్యంగా రాస్తున్నాను డెబ్బై పర్సెంట్ ఇవ్వండి మళ్ళీ పండు పర్సెంట్ ఇస్తున్నాడు అది సేపు రెవెన్యూ పండుగ డెబ్బై పర్సెంట్ రెవెన్యూ నేను కోరాను తక్కుండా అది కూడా